ಹಾಯ್, ಹಲೋ, ನಮಸ್ಕಾರ. AhankaradaSetuve ಕಥಾಭಾಗದ Trailer ಇದು. ಕೋಟ್ಯಾಂತರ ರೂಪಾಯಿಗಳ ಒಡೆಯನಾದ ವಿಶಾಲ್ ಆ ದಿನ ಕೇವಲ ತನ್ನ ಪ್ರೀತಿಯನ್ನು ಕಳೆದುಕೊಳ್ಳಿಲ್ಲ. ಆತ ಕಳೆದುಕೊಂಡದ್ದು ತನ್ನ ಮೇಲೆ ತಾನೇ ಇಟ್ಟಿದ್ದಂಥ ಅತೀವವಾದ ನಂಬಿಕೆ ಮತ್ತು ತನ್ನ ಸ್ವಾತಂತ್ರ್ಯವನ್ನು. ಅವನಿಗೆ ಗೊತ್ತಿತ್ತು, ತನ್ನ ತಾಯಿಯ ಕಣ್ಣೀರ ಮುಂದೆ ತನ್ನ ಅಹಂಕಾರದ ಕೋಟೆಯು ಒಡೆಯಲೇಬೇಕಂತ. ಇದು ಮದುವೆಯಲ್ಲ ತಾಯಿ, ನನ್ನ ಸ್ವಾತಂತ್ರ್ಯಕ್ಕೆ ನೀನು ವಿಧಿಸುತ್ತಿರುವಂತಹ ದಂಡ. ವಿಶಾಲ್ನ ಗಂಟಲಿನಿಂದ ಹೊರಬಂದ ಆ ಮಾತುಗಳು ಕೋಣೆಯ ಗೋಡೆಗಳಿಗೆ ಅಪ್ಪಳಿಸಿದ್ರೂ ಅವನ ತಾಯಿಯ ನಿರ್ಧಾರದ ಗೋಡೆಯನ್ನು ಅಲುಗಾಡಿಸೋಕೆ ಆಗಲೇ ಇಲ್ಲ. ಅವನ ಎದುರಿಗಿದ್ದಳು ಕೇವಲ ಒಂದು ಫೋಟೋದಲ್ಲಿ ಹಳ್ಳಿಯ ಮುಗ್ಧ ಹುಡುಗಿ ಪಾರ್ವತಿ. ಅವಳ ಮುಗ್ಧತೆಯಲ್ಲಿಯೂ ಅವನಿಗೆ ಕಂಡದ್ದು ಹಣಕ್ಕಾಗಿ ಬಂದಿರುವ ಒಬ್ಬ ಅಪರಿಚಿತಳ ವಂಚನೆ ಮಾತ್ರ. ಅದೇ ಹೊತ್ತಿಗೆ ನಗರದಿಂದ ನೂರಾರು ಮೈಲಿ ದೂರದಲ್ಲಿ ಪಾರ್ವತಿ ಕಣ್ಣೀರು ಒರೆಸ್ಕೊಳ್ತಾ ಇದ್ಲು. ಈ ಶ್ರೀಮಂತನ ಮದುವೆ ಅವಳಿಗೆ ಸಂತೋಷದ ಸುದ್ದಿ ಖಂಡಿತ ಆಗಿರಲಿಲ್ಲ. ಅದು ಕುಟುಂಬದ ಹಸಿವನ್ನು ನೀಗಿಸಲು, ತಮ್ಮೂರಿನ ಜನರ ಗೌರವವನ್ನು ಉಳಿಸಲು ಅವಳು ನೀಡುತ್ತಿದ್ದಂತಹ ಒಂದು ಕಠಿಣವಾದ ಬಲಿಯಾಗಿತ್ತು. ಅವನು ನನ್ನನ್ನು ಪ್ರೀತಿಸದಿದ್ದರೆ ಏನಾಯಿತು, ನನ್ನ ಕರ್ತವ್ಯವನ್ನು ನಾನು ಮಾಡಲೇಬೇಕು ಎಂದು ತನ್ನ ಬಡತನಕ್ಕೆ ತಾನೇ ಸಮರ್ಥನೆಯನ್ನು ನೀಡಿಕೊಂಡ್ಳು. ಮದುವೆಯ ಮಂಟಪ, ಇಬ್ಬರು ಅಪರಿಚಿತರು, ಆದರೆ ಒಂದು ಅನಿವಾರ್ಯತೆಯ ದಾರದಿಂದ ಬಂಧಿಸಲ್ಪಟ್ಟವರು. ವಿಶಾಲ್ ಆಕೆಯ ಕಡೆ ತಿರುಗಿ ತನ್ನ ಮನಸ್ಸಿನ ನಿರ್ಧಾರ ನಿಯಮವನ್ನ ಸಾರಿದ್ದ. ನಾವು ಒಟ್ಟಿಗೆ ಇರುತ್ತೇವೆ, ಆದರೆ ಅಪರಿಚಿತರಾಗಿಯೇ ಬದುಕ್ತೇವೆ. ಈ ಒಪ್ಪಂದ ಮುರಿದರೆ ಪರಿಣಾಮ ಖಂಡಿತ ನೆಟ್ಟಗಿರೋದಿಲ್ಲ. ಪಾರ್ವತಿಯ ಕಣ್ಣಿನಲ್ಲಿ ನೋವಿತ್ತು, ಆದರೆ ಆ ಮುಗ್ಧ ಕಣ್ಣುಗಳಲ್ಲಿ ಹೊಳೆಯುತ್ತಿದ್ದ ಒಂದು ಅಚಲವಾದ ದೃಢತೆ ವಿಶಾಲ್ನ ಅಹಂಕಾರವನ್ನು ಅಲುಗಾಡಿಸುವ ಮೊದಲ ಸುಳಿವಾಗಿತ್ತು. ಒಂದು ಬಲವಂತದ ಮದುವೆ, ಎರಡು ವಿಭಿನ್ನ ಪ್ರಪಂಚಗಳು, ದ್ವೇಷವೇ ಸಂಬಂಧದ ಅಡಿಪಾಯವಾದಾಗ ಅಲ್ಲಿ ಪ್ರೀತಿ ಅರಳಲು ಸಾಧ್ಯವೇ? ಕಾದಂಬರಿ ಸರಣಿ AhankaradaSetuve ಭಾಗ ಒಂದು ಶೀಘ್ರದಲ್ಲೇ ಬಿಡುಗಡೆ. ಅಂದರೆ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸರಿಯಾಗಿ ಕತೆ ಬಿಡುಗಡೆಯಾಗತ್ತೆ. ದಯವಿಟ್ಟು ನಮ್ಮ ಚಾನಲ್ನ ಸಬ್‌ಸ್ಕ್ರೈಬ್ ಮಾಡ್ಕೊಂಡಿರಿ, ನೋಟಿಫಿಕೇಷನ್ ಆನ್ ಮಾಡ್ಕೊಂಡಿರಿ. ಕತೆ ಬಂದ ತಕ್ಷಣ ನೀವು ನೋಡಬಹುದು.